ರೆಡಿ ಆಯ್ತು. ಸೊ ನೋಡಿ ಇಲ್ಲಿ ಈಗ ಎಷ್ಟು
ಇವಾಗ ಏನು ಮಾಡ್ತಾ ಇದ್ದೀವಿ ಗೊತ್ತಾ? ಪಾಕಿಸ್ತಾನದವರು ಇಷ್ಟೆಲ್ಲ ಮಾಡಿದ್ದಾರೆ.
ಏ, ನಾವೇನ್ Pakistan ಸಪೋರ್ಟ್ ಮಾಡ್ತಿದೀವ?
Hi guys, welcome back to my YouTube channel Prathis vlog. So ಬನ್ನಿ, ಈ ನನ್ನ ವ್ಲಾಗ್ ನಾನು ಇವತ್ತು ನಾನು ಆ್ಯಕ್ಚುಲಿ ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ಬಂದು ಮಹಾಲಯ ಅಮಾವಾಸ್ಯೆ. ಸೊ ಪೂಜೆಯಿಂದ ಸ್ಟಾರ್ಟ್ ಮಾಡೋಣ ಈ ಒಂದು ವ್ಲಾಗ್ನ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಸೊ ನಾನು ಈ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ.
ಈಗ ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು. ಸೊ ಇವತ್ತು ಬಂದು ಅಮಾವಾಸ್ಯೆ ಅಲ್ವಾ, ಹನ್ನೆರಡು ಗಂಟೆ ಒಳಗಡೆನೆ ಪೂಜೆ ಮಾಡ್ಬೇಕಾಗಿತ್ತು. ಸೊ ಹಂಗಾಗಿ ಮಾಡಾಯ್ತು. ಸೊ ಇನ್ನೊಂದು ಈ ಒಂದು ವಿಡಿಯೋದಿಂದ ಒಂದು ಇನ್ಫಾರ್ಮೇಶನ್ ನಿಮ್ಗೆ ನಿಮ್ಗೆ ತಿಳಿಸೋಣ ಅಂತ ಅನ್ನಿಸ್ತು. ಸೊ ಹಂಗಾಗಿ ಇವಾಗ ತಿಳಿಸ್ತಾ ಇದೀನಿ. ಸೊ ಏನು ಅಂತಂದ್ರೆ, ಯಾವಾಗ ಅಮಾವಾಸ್ಯೆ ಬರುತ್ತೋ ಸೊ ಆಗ ನಾವು ಇದನ್ನ ದಪ್ಪ ಉಪ್ಪು ನಾನು ಪೂಜೆ ಮಾಡಿ ಇಟ್ಟಿದ್ದೀನಲ್ವಾ, ಸೊ ಇದನ್ನ ನಾವು ಎರಡನ್ನ ತಗೊಂಡ್ ಬರ್ತೀವಿ. ಸೊ ಯಾವಾಗ್ಲೂ ಅಮಾವಾಸ್ಯೆ ಬಂದಾಗ ತಂದಿಟ್ಟು ಅದನ್ನ ಪೂಜೆ ಮಾಡ್ತೀವಿ. ಸೊ ನೈವೇದ್ಯ ಎಲ್ಲ ಮಾಡ್ತೀವಲ್ಲ, ಅದ್ರ ಜೊತೆ ಇದನ್ನು ತಂದು ಇಡೋದು. ಯಾಕೆ ಅಂತ ಅಂದ್ರೆ ಮಹಾಲಕ್ಷ್ಮಿಗೆ ಇದು ಒಂದು ಶ್ರೇಷ್ಠವಾದ ಒಂದು ಇದು, ಮಹಾಲಕ್ಷ್ಮಿನೇ ಮನೆಗೆ ಬಂತು ಅಂತ ಅದು ಹಿಂದಿನ ಆ ಕಾಲದಿಂದನೂ ಅದನ್ನ ನಡ್ಸ್ಕೊಂಡ್ ಬಂದಿದ್ದಾರೆ. ಸೊ ನಮ್ಮ ಮನೆಯಲ್ಲೂ ಕೂಡ ಇದನ್ನ ಇನ್ನೂ ಫಾಲೋ ಮಾಡ್ತಾನೆ ಇದೀವಿ, ಓಕೆನಾ? ಇದನ್ನ ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ. ಸೊ ನಂಬೋರು ಇದನ್ನ ಫಾಲೋ ಮಾಡ್ಬೋದು. ಸೊ ಯಾವಾಗ ಯಾವಾಗೋ ಹೋಗ್ತಿರ್ತೀವಲ್ವಾ, ಸೊ ಇದು ಒಂದು ಕಾನ್ಸೆಪ್ಟ್. ಆದ್ರೆ ಇನ್ನೊಂದು, ನಾವು ಶುಕ್ರವಾರ ಟೈಮ್ ನಲ್ಲಿ ಆ ಅದನ್ನ ಅಳವಡಿಸ್ಕೊಂತ ಹೋಗ್ಬೇಕು. ಶುಕ್ರವಾರ ಟೈಮ್ ನಲ್ಲಿ ಈ ಒಂದು ಉಪ್ಪುನ ತಂದ್ರೆ ಅದು ಮಹಾಲಕ್ಷ್ಮಿ ಮನೆಗೆ ಬಂತು ಅನ್ನೋ ಒಂದು ಶ್ರೇಷ್ಠನ ಆ ತೋರ್ಸುತ್ತೆ. ಸೊ ಹಂಗಾಗಿ ಆ ಶುಕ್ರವಾರ ಟೈಮು. ಮತ್ತೆ ಇನ್ನೊಂದು, ಆ ಅಮಾವಾಸ್ಯೆ ಯಾವಾಗ ಬರುತ್ತೋ ಅವಾಗೆಲ್ಲ ತಂದು ದಪ್ಪ ಉಪ್ಪು ತಂದು ಪೂಜೆ ಮಾಡ್ತೀವಿ. ಸೊ ಇನ್ನೊಂದೇನು ಅಂದ್ರೆ ಸಣ್ಣದು, ಅದ್ ಮನೇಲಿರೋ ಎಲ್ಲರಿಗೂ ಅದನ್ನ ಫಾಲೋ ಆಗುತ್ತೆ. ಅಂದ್ರೆ ಆ ಹೆಣ್ಮಕ್ಳಿಗೆ ಅದೇನು ಅಂದ್ರೆ, ಅಡ್ಗೆ ಮಾಡ್ತಾ ಇರುವಾಗ ಯಾವಾಗ್ಲೂ ಈ ಎಡಗೈಯಿಂದ ಉಪ್ಪನ್ನ ತಗೊಂಬಾರ್ದು. ಸೊ ಬಲ್ಗೈಯಿಂದ ಉಪ್ಪು ತಗೊಬೇಕು. ಅದು ಅಲ್ಲದೆ ಬಲಭಾಗದಲ್ಲೇ ಇಟ್ಟು ಅದನ್ನ ಯೂಸ್ ಮಾಡ್ಬೇಕು. ಸೊ ಬನ್ನಿ, ಪೂಜೆ ಎಲ್ಲ ಆಯ್ತು. ನೆಕ್ಸ್ಟ್ ಬಂದು ನಾನು ಇವಾಗ ಏನೂ ತಿಂದಿಲ್ಲ, ಏನೋ ಈಗ ಒಂದು ಮಾಲ್ಟ್ ಮಾಡ್ಕೊಂಡು ಕುಡಿಯೋಣ ಅಂತ ಅನ್ಕೊಂಡೆ. ಸೊ ಈಗ ನಾನು ಮಾಲ್ಟ್ ಯಾವ ತರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಈಗ ನಾನು ಮಾಲ್ಟ್ ಮಾಡ್ತಾ ಇದ್ದೀನಿ. ಸೊ ಮಾಲ್ಟ್ ಮಾಡಕ್ಕೆ ಏನೇನೆಲ್ಲ ಬೇಕು ಅಂತ ಫಸ್ಟ್ ನೋಡ್ಕೊಂಬರೋಣ. ನಾನು ನಿಮ್ಗೂ ಶೇರ್ ಮಾಡ್ತೀನಿ ಇದನ್ನ, ಓಕೆನಾ? ಫಸ್ಟ್ ಇದರಲ್ಲಿ ಇದು ಈ ಒಂದು ಪಾತ್ರೆಯಲ್ಲಿ ಅರ್ಧ ಫುಲ್ಲು ನೀರ್ ಹಾಕಿದೀನಿ. ತುಂಬಾ ಗಟ್ಟಿ ಮಾಲ್ಟ್ ಕುಡಿಯಕ್ ಇಷ್ಟ ಆಗಲ್ಲ, ಸೊ ಹಂಗಾಗಿ. ಸೊ ಜೊತೆಗೆ ಬೇಕಾಗಿರೋದು ಇದು ರಾಗಿ ಹಿಟ್ಟು, ನೆಕ್ಸ್ಟ್ ಸಾಲ್ಟ್. ಸೊ ಇದು ಸೊ ಈ ಒಂದು ಸಣ್ಣ ಒಂದ್ ಇದ್ರಲ್ಲಿ ಒಂದ್ ಬೌಲ್ ನಲ್ಲಿ ಅರ್ಧ ಅಥವಾ ಮುಕ್ಕಾಲು ಮುಕ್ಕಾಲು ನಿಮ್ಗೆ ಎಷ್ಟು ನೀರ್ ತರ ಬೇಕು ಅಂದ್ರೆ ಸ್ವಲ್ಪ ಕಮ್ಮಿ ಹಾಕೊಬೇಕು. ಈಗ ನಾನ್ ಮಾಡೋದು ನೀರ್ ತರ ತುಂಬಾ ಮೀಡಿಯಂ ನೀರು, ತುಂಬಾ ನೀರು ಅಲ್ಲ, ತುಂಬಾ ಗಟ್ಟಿನೂ ಅಲ್ಲ. ಸೊ ಇದನ್ನ ಹಾಕಿದೀನಿ ಇಷ್ಟು. ಮತ್ತೆ ನೀರ್ ತಗೊಂಡಿದೀನಿ. ಇದು ಮುಕ್ಕಾಲಷ್ಟು ನಾನು ಹಿಟ್ಟು ತಗೊಂಡಿದ್ದೆ, ಇದಕ್ಕೆ ಮತ್ತೆ ನೀರ್ ತಗೊಂಡಿದ್ದೀನಿ. ಇವಾಗ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬೋಣ ಇಲ್ಲೇನೆ. ಕೆಲವರು ಹಿಟ್ಟನ್ನ ಅದ್ರೊಳಗೆ ಹಾಕ್ತಾರೆ. ಸೊ ಇದಾದ್ರೆ ಫುಲ್ ಈಸಿ ವೇ, ಓಕೆನಾ? ಫುಲ್ಲು ಮಿಕ್ಸ್ ಮಾಡ್ಕೊಬೇಕು. ಇದು ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂತೀವೋ ಅವಾಗ ಗಂಟು ಬರಲ್ಲ, ಇಲ್ಲ ಅಂದ್ರೆ ಗಂಟ್ ಗಂಟ್ ಅಂತ ಅನ್ಸುತ್ತೆ. ಸೊ ಇದು ಪಕ್ಕ ಗಂಟೆ ಬರಲ್ಲ ನಾನ್ ಮಾಡೋದು. ಇಲ್ಲಿ ಆಲ್ರೆಡಿ ನೀರ್ನ ಬಿಸಿಗಿಟ್ಟಿದೀನಿ. ಸೊ ಸ್ವಲ್ಪ ಅದು ಬಾಯ್ಲ್ ಆಗ್ಲಿ ನೀರು. ಸೊ ಅದಾದ್ಮೇಲೆ ಇದನ್ನ ಹಾಕೋಣ. ಇದಕ್ ನಾನೇನು ಇವಾಗ ಸಾಲ್ಟ್ ಹಾಕಿಲ್ಲ ನೋಡಿ, ಹಿಂಗ್ ಬಂದಿದೆ ಅಂತ. ಇಷ್ಟು ನೀರಾಗಿದೆ, ಒಂಚೂರು ಇದ್ರಲ್ಲಿ ಗಂಟಿಲ್ಲ. ಈ ತರ ಮಾಡ್ಕೊಬೇಕು. ಸೊ ಈಗ ಇದ್ರಲ್ಲಿ ಇನ್ನೂ ಇಷ್ಟು ನೀರ್ ಮಿಕ್ಕಿದೆ, ಓಕೆನಾ? ಇಷ್ಟು ನೀರ್ ಬೇಡ, ಇದಿಷ್ಟೇ ಸಾಕು. ಈ ತರ ಆದ್ಮೇಲೆ ಇದಕ್ಕೇನೆ ಹಾಕ್ಬೇಕು ಫುಲ್ಲು. ಈಗ ಇಷ್ಟನ್ನ ಹಾಕಿ ಇದನ್ನ ನೀರು ಇದು ವೇಸ್ಟ್ ಆಗತ್ತಲ್ವಾ, ಸೊ ವೇಸ್ಟ್ ಆಗಲ್ಲ. ಇದನ್ನ ತಗೊಂಡು ಈಗ ಇದಕ್ಕೆ ಹಾಕೋದು. ಇದನ್ನ ಮತ್ತೆ ಇದನ್ನ ಹಾಕಿ ಈಗ ಇದನ್ನ ಸಿಮ್ನ ಸ್ವಲ್ಪ ಕಮ್ಮಿ ಮಾಡಿ ನೀಟಾಗಿ ಸ್ಟಿರ್ ಮಾಡ್ಬೇಕು, ಅವಾಗ ಗಂಟು ಬರಲ್ಲ. ಇದನ್ನ ಮಾಡ್ತಾನೆ ಇರ್ಬೇಕು. ಅದು ಎಲ್ಲಿ ತನಕ ಅಂತಂದ್ರೆ ನಮ್ಗೆ ಗೊತ್ತಾಗುತ್ತೆ, ಒಂದ ಟೆನ್ ಮಿನಿಟ್ಸ್ ಅಟ್ಲೀಸ್ಟ್. ಇವಾಗ ನೀರು ಇದೆಲ್ಲ ಮಿಕ್ಸ್ ಆಗಿ ನಾನು ತೋರಿಸ್ತೀನಿ, ಫುಲ್ ಒಂದ್ ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಸ್ವಲ್ಪ ತಿಕ್ಕಾಗುತ್ತೆ. ಸೊ ಆ ಅಲ್ಲಿ ತನಕ ಇದನ್ನ ಈ ತರ ಮಾಡ್ತಾ ಇರ್ಬೇಕು. ಇಲ್ಲ ಅಂದ್ರೆ ಮತ್ತೆ ಅದು ಫುಲ್ಲು ಗಂಟು ಅಂತ ಬರುತ್ತೆ.
ಸುಮ್ನೆ ಹಿಂಗ್ ಮಾಡ್ತಾ ಇರೋದು ಒಂದ್ ಐದ್ ಹತ್ತು ನಿಮಿಷ. ಇಲ್ಲ ಅಂದ್ರೆ ಹೈ ಫ್ಲೇಮ್ ಚೂರ್ ಕೊಟ್ಟು ಹಿಂಗ್ ಮಾಡ್ಬೋದು, ಅವಾಗ ಬೇಗ ಆಗುತ್ತೆ. ಬಟ್ ಅದ್ರ ನೀಟಾಗಿ ಅದು ಇದಾಗಿರಲ್ಲ, ಬೆಂದಿರಲ್ಲ. ನೋಡಿ ಒಂಥರ ವೈಟ್ ಇತ್ತಲ್ವಾ, ಸೊ ಈಗ ನೋಡಿ ಯಾವ ಕಲರಿಗೆ ಚೇಂಜ್ ಆಯ್ತಿದು. ಸೊ ಈ ತರ ಈ ಕಲರಿಗೆ ಚೇಂಜ್ ಆಗ್ಬೇಕು, ಒಂದು ಚೂರು ಗಂಟಿಲ್ಲ ಇದ್ರಲ್ಲಿ. ಇಷ್ಟು ಈಸಿಯಾಗೆ ಬೇಗ ಮಾಡ್ಬೋದು, ಎಷ್ಟ್ ಜನಕ್ ಬೇಕಾದ್ರೂ ಮಾಡ್ಬೋದು. ನೋಡ್ರಾ? ಸೊ ಇವಾಗ ಇದಕ್ಕೆ ಬೇಕಿದ್ರೆ ಸಾಲ್ಟ್ ಹಾಕೊಬೋದು. ಕೆಲವರು ಸಾಲ್ಟ್ ಕುಡಿಯಲ್ಲ, ಒಂದ್ ಗ್ಲಾಸ್ ಹಾಕಿ ಸೊ ಆಮೇಲೆ ಬೇಕಿದ್ರೆ ಸಾಲ್ಟ್ ಹಾಕಿ ಹಾಲ್ ಹಾಕೊಂಡ್ ಕುಡಿಬೋದು. ಇಲ್ಲ ಎಲ್ಲರೂ ಸಾಲ್ಟ್ ಯೂಸ್ ಮಾಡ್ತೀರಾ ಅಂತ ಅಂದ್ರೆ ಇದಕ್ಕೇನೆ ಸಾಲ್ಟ್ ಹಾಕಿದ್ರು ಆಯ್ತು. ನಾನ್ ಇವಾಗ ಇದಕ್ಕೇನೆ ಸಾಲ್ಟ್ ಹಾಕ್ತಾ ಇದ್ದೀನಿ. ಇದಕ್ಕೆ ಇಷ್ಟು ಹಾಕ್ತೀನಿ ಸಾಲ್ಟ್, ಅರ್ಧ ಸ್ಪೂನ್ ಸಾಲ್ಟ್ ಹಾಕ್ತೀನಿ, ಜಾಸ್ತಿ ಸಾಲ್ಟ್ ಬೇಡ. ಒಂದ್ ಸ್ವಲ್ಪ ಹೊತ್ತು, ಒಂದ್ ಐದು ನಿಮಿಷ ಅದು ಕುದಿಲಿ. ನೋಡಿ ಈಗ ಇನ್ನೂ ಎಷ್ಟು ತಿಕ್ಕಾಗ್ತಿದೆ ಇವಾಗ, ಈ ತರ ತಿಕ್ಕಾಯ್ತು. ಇನ್ನ ಒಂದ್ ಎರಡ್ ನಿಮಿಷ ಆದ್ರೆ ಸಾಕು. ಫೈನಲಿ ಮಾಲ್ಟ್ ರೆಡಿ ಆಯ್ತು. ಸೊ ನೋಡಿ ಇಲ್ಲಿ ಈಗ ಎಷ್ಟು ಲೈಟ್ ಆಗಿ ಕುದೀತಾ ಇದೆ, ಈ ತರ ಹಿಂಗೆ ಬಿಟ್ಟಿದ್ದೆ. ಸೊ ಲೈಟ್ ಆಗಿ ಈ ತರ ಕುದಿಬೇಕು, ಸಾಕು, ಇಷ್ಟೇ ಸಾಕು. ಆಫ್ ಮಾಡಿ, ಇಷ್ಟಾದ್ರೆ ಸಾಕು. ಈಗಲೇ ನೋಡಿ ಈಗ ಎಷ್ಟು ತಿಕ್ಕಾಗಿದೆ ಅಂತ, ಈ ತರ ಆದ್ರೆ ಸಾಕು. ಇದು ಮಾಲ್ಟ್ ರೆಡಿ ಆಗಿದೆ. ಸೊ ಈಗ ನಾನು ಗ್ಲಾಸ್ಗೆ ಹಾಕ್ತೀನಿ. ಸೊ ನೋಡಿ ಇವಾಗ ಸ್ವಲ್ಪ ಬಿಸಿನೇ ಇದೆ, ಈಗಿನೂ ಮಾಡಿದ್ದಲ್ವಾ. ಸೊ ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಇದಕ್ಕೇನೆ ಮಜ್ಜಿಗೆ ಹಾಕೊಂಡ್ ಕುಡಿತಾರೆ, ಮೊಸರು ಹಾಕೊಂಡ್ ಕುಡಿತಾರೆ, ಇದಕ್ಕೆ ಆನಿಯನ್ ಎಲ್ಲ ಹಾಕೊಂಡ್ ಕುಡಿತಾರೆ. ಬಟ್ ನನಗೆ ಅದು ಇಷ್ಟ ಆಗಲ್ಲ. ಸೊ ನನಗೆ ಇಷ್ಟ ಆಗೋದು ಇದಕ್ಕೆ ಹಾಲು ಹಾಕೊಂಡು, ಇದಕ್ಕೆ ಹಾಲು ಹಾಕೊಂಡ್ ಕುಡಿತೀನಿ. ಮಿಲ್ಕ್ ಆಲ್ರೆಡಿ ಕಾದಿದೆ. ಫೈನಲಿ ಮಾಲ್ಟ್ ರೆಡಿ ಆಯ್ತು. ಸೊ ಈ ತರ ಇದೆ ನನ್ನ ಮಾಲ್ಟ್ ಇವತ್ತು ನಾನು ಪ್ರಿಪೇರ್ ಮಾಡಿರೋದು. ನನಗೆ ಈ ತರ ಇರ್ಬೇಕು, ಅವಾಗ ಇಷ್ಟ ಆಗುತ್ತೆ. ತುಂಬಾ ಗಟ್ಟಿ ಮಾಡ್ತಾರೆ, ನಂಗೆ ಅದು ಇಷ್ಟ ಆಗಲ್ಲ. ಮತ್ ನನಗೆ ಹಾಲೇ ಹಾಕಿರ್ಬೇಕು. Ready malt.
ನಾನು ಇನ್ನೂ ಅದೇನು ಟಾಸ್ಕ್ ಅಂತ ಕೇಳಿಲ್ಲ.
ಇವಾಗ ಏನು ಮಾಡ್ತಾ ಇದ್ದೀವಿ ಗೊತ್ತಾ?
ಆಮೇಲೆ ಹೇಳ್ತೀನಿ. ಫುಲ್ ರೆಡಿಯಾಗಿ ಹೋಗೋ ಟೈಮಲ್ಲಿ ಟ್ವಿಸ್ಟ್ ಟ್ವಿಸ್ಟ್ ಮೇಲೆ
ಮಾಲ್ಟ್ ಕುಡಿತಾ ಸೊ ನಮ್ಮ
ಅಂದ್ರೆ ಈಗ
ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ಹೊಸ ಒಂದು ವ್ಲಾಗ್ನ ನೋಡ್ತಾ
ಅಂದ್ರೆ ಗೇಮ್ ಮನೆ ಒಳಗೆ ಆಡೋದಲ್ವಾ ಇದು?
ಅದು ಗೊತ್ತಿಲ್ಲ ನಾನು ಈಗಲೇ ಏನೋ ಹೇಳಲ್ಲ, ಆಮೇಲೆ ಹೇಳ್ತೀನಿ.
ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ.
ಅಷ್ಟೊತ್ತಿಗೆ ನಾನು ತಿಂಡಿ ತಿನ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ನಾನು ನಿಮ್ಮ ಮುಂದೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಸೊ ಖುಷಿ ಅವರೇ,
ಇವಾಗ ಫಸ್ಟು ತಿಂಡಿ ತಿನ್ನೋಣ.
ಏನು ಮಾಡ್ತಾ ಇದ್ದೀರಾ?
ಈಗ ಜಸ್ಟ್ ನಾನು ರೆಡಿ ಆದೆ.
ನೋಡೋಣ.
ಎಷ್ಟು ಇಂಟ್ರೆಸ್ಟಿಂಗಾಗಿ ನೋಡ್ತಾ ಇದ್ದಾರೆ ನಮ್ಮ ಖುಷಿ ಅವರು ಅಂತ ಅಂದರೆ.
ಸೊ ಈಗ ಬನ್ನಿ, ಇನ್ನೊಂದು ನಾನು ಗೊತ್ತಾ, ಇವತ್ತು ಇನ್ನೊಂದು ನ್ಯೂಸ್ ಮಾಡ್ತಾ ಇದ್ದೀನಿ. ಏನು ಅಂತ ಅಂದರೆ, ನಮ್ಮ ಕೊಲೀಗ್ಸ್ ಮತ್ತು ಫ್ರೆಂಡ್ಸ್
ಹ್ಞೂ
ಆ್ಯಕ್ಚುಲಿ ಈ ಒಂದು ವ್ಲಾಗ್ ನನಗೂ ಇಷ್ಟ ಆಯಿತು.
ಹೇಳಿದ್ರು, ಅಂದರೆ ವಿಡಿಯೋ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಬಟ್ ಆದರೆ ಆಡಿಯೋ.
ಸೊ ನೋಡಿ ಈ ನನ್ನ ಒಂದು ವ್ಲಾಗ್ನ.
ಹಾಯ್, ಎಲ್ಲ ಮಲ್ ಮಲ್ಕೊಂಡು ಎದ್ದು ಎಲ್ಲ ಅಡುಗೆನೂ ಮುಗಿಸಿ, ಸೊ ನಾನು ಇವಾಗ ಸಿಗ್ತಾ ಇದ್ದೀನಿ. ಫುಲ್ ಡಿಶ್ ರೆಡಿ ಮಾಡಿ, ರೊಟ್ಟಿ ರೆಡಿ ಮಾಡಿ, ಹಿಂಗಿದೆ ನಮ್ಮ ಫುಡ್ ಇವತ್ತು ಲಂಚ್. ಸೊ ಬನ್ನಿ ಫಸ್ಟ್ ಈಗ ಲಂಚ್ ಮಾಡ್ಕೊಂಬರೋಣ. ಹಾಂ ಬನ್ನಿ ಖುಷಿ, ಇವತ್ತು ಇಷ್ಟು ದಿನ ನಾನು ರಿವ್ಯೂನೇ ಕೇಳಿಲ್ಲ ಖುಷಿಗೆ, ಆಯಿತಾ? ದಿನಾ ಅಡುಗೆ ಮಾಡ್ಕೊಡ್ತೀನಿ, ಹ್ಞೂ ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ.
ಆದರೂ ಇಲ್ಲಿ ಬಂದು ಕೂತ್ಕೊಂಡು, ಇರಲಿ ಪರವಾಗಿಲ್ಲ, ಬನ್ನಿ ಬಂದು ಕೂತ್ಕೊಂಡು ಇವಾಗ ಹೇಳಿ
ಏ ಇಲ್ಲ, ಏನೇ ಇಲ್ಲ.
ಏನು ಹೇಳಿ ಅಂತ ಅಂದರೆ ನಿಮ್ಗೇನು ಅನ್ಸುತ್ತೆ ಹಂಗೆ ಹೇಳಿ.
ಹ್ಞೂ
ಫಸ್ಟ್ ಪಲ್ಯ ಟೇಸ್ಟ್ ಮಾಡ್ತಾ ಇದ್ದೀರಾ?
ಹ್ಞೂ ಎರಡು ಒಟ್ಟಿಗೆ ಮಾಡೋಣ. ಸಖತ್ತಾಗಿದೆ.
ಫಸ್ಟು ಪಲ್ಯ ಮಾತ್ರ ಟೇಸ್ಟ್ ಮಾಡಿ.
ಎರಡೂ ಚೆನ್ನಾಗಿದೆ.
ಪಲ್ಯ ಚೆನ್ನಾಗಿದೆಯಾ? ಸೂಪರಾ?
ಸಖತ್ತಾಗಿದೆ. ಚಿನ್ನ ರೊಟ್ಟಿನೂ ಚೆನ್ನಾಗಿದೆಯೋ?
ಹೌದಾ?
ಸಖತ್ತಾಗಿದೆ.
ಹ್ಞೂ, ಚೆನ್ನಾಗಿ ಮಾಡ್ತೀನಿ.
ಹ್ಞೂ ಇದೇನಿದು?
ಹ್ಞೂ, ನೀವೇ ಹೇಳ್ಬೇಕು ಅದೇನು ಪಲ್ಯ ಅಂತ.
ಏನಿದು? ನನಗೇನು ಗೊತ್ತಿಲ್ಲ. ಸಖತ್ತಾಗಿದೆ.
ಹ್ಞೂ, ಈ ಪಲ್ಯ ಏನು ಅಂತ ಗೊತ್ತಿಲ್ವಾ ಇದು ನಿಮಗೆ?
ದಂಟಿನ ಸೊಪ್ಪು.
ಹ್ಞೂ, ಸೊಪ್ಪಿನ ಪಲ್ಯ.
ಹ್ಞೂ ಎರಡು ಸೂಪರ್ ಆಗಿದೆ. ನೀ ತಿಂದಿಲ್ಲ, ಟೇಸ್ಟ್ ನೋಡಿಲ್ಲ.
ಹ್ಞೂ ಹ್ಞೂ
ಸೊಪ್ಪು ತಿನ್ನಿಸ್ತೀನಿ ಬಾಯ್.
ಅಲ್ಟಿಮೇಟು. ಹ್ಞೂ
ಚೆನ್ನಾಗಿದೆ, ಸಖತ್ತಾಗಿದೆ. ಓಕೆ, ತಿಂದ್ಬಿಟ್ಟು ಸಿಗ್ತೀವಿ.
ಹ್ಞೂ ಹ್ಞೂ ಊಟ ಮಾಡಿ ಮತ್ತೆ ಆಮೇಲೆ ಸಿಗ್ತೀವಿ ಆಯಿತಾ? ನನ್ನ ಈ ಒಂದು ರೆಸಿಪಿ ಇನ್ನೊಂದು ವ್ಲಾಗ್ನಲ್ಲಿ, ಮೀನ್ಸ್ ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಇನ್ನೊಂದು ವ್ಲಾಗ್ನಲ್ಲಿ. ನೀವು ಅದನ್ನು ನೋಡಿಕೊಂಡು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಓಕೆನಾ? Good evening. ಈಗ ನೋಡಿ ಪೂಜೆ ಎಲ್ಲ ಆಯಿತು. ನಂಗೆ ಆ್ಯಕ್ಚುಲಿ ಇವಾಗ ಬ್ಯಾಡ್ಮಿಂಟನ್ ಆಡೋಂಗಾಗಿದೆ. ನನ್ನ ಹಸ್ಬೆಂಡಿಗೆ ಕರಿತಾನೇ ಇದ್ದೀನಿ ಅವಾಗಿಂದ, ಬನ್ನಿ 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 ಅಂತ. ನೋಡಿ ಏನು ಮಾಡ್ತೇನೆ ನೋಡಿ. ಹಾಂ, ಇಂಡಿಯಾ Pakistan ಮ್ಯಾಚ್.
ಇಂಡಿಯಾ ಪಾಕ್ ಮ್ಯಾಚ್ ಇದ್ರೆ ಇವತ್ತು ಬ್ಯಾಡ್ಮಿಂಟನ್ ಅಂತ.
ಹಾಂ ನೋಡಿ, ಇಂಡಿಯಾ Pakistan ಮ್ಯಾಚ್ಗೆ ಇವ್ರು ಇಷ್ಟು ಇದು ಮಾಡ್ತಾ ಇದ್ದಾರೆ. ಹಾಂ, ಪಾಕಿಸ್ತಾನದವ್ರ ಜೊತೆ ಇಂಡಿಯಾ ಈಗ ಆಡ್ತಾ ಇದೆ, ಇದನ್ನೆಲ್ಲ ನೋಡಬೇಕಾ? ಫಸ್ಟ್ ಆಫ್ ಆಲ್ ಆಡಬೇಕಾ? ಹಾಂ, ಏನೋ ಒಂದು ಗೊತ್ತಿಲ್ಲ, ನೋಡೋಕ್ಕೆ ಇಷ್ಟು ಇಂಟ್ರೆಸ್ಟಿಂಗಿಂದ ಕೂತಿದ್ದಾರೆ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆಡಬಾರ್ದಿತ್ತು, ಬಟ್ it's okay.
ಹಾಂ ಹ್ಞೂ ಯಾಕೆ ನೋಡ್ತಾ ಇದ್ದೀರಾ ಮತ್ತೆ?
ಹ್ಞೂ ಪಾಕ್ ಮೇಲೆ ಅವ್ರು ಮಾಡಿರೋ ಇದಕ್ಕೆ ಆ- ಅವ್ರನ್ನ ಆಚೆನೆ ಇಟ್ಬಿಡೋಕಿತ್ತು ಏಷ್ಯಾ ಕಪ್ಪಿಂದ.
ಓಯ್.
ಮಿಸ್ ಆಗಿದೆ, it's okay. ಆಡ್ತಾ ಇದ್ದಾರೆ, ಆಡ್ಲಿ. ಬಟ್ ಅಲ್ಲ, ಫಸ್ಟ್ ಮ್ಯಾಚ್ ಗೆದ್ರು.
ಹ್ಮ್
ನೋಡ್ದ ಅದು? ನೀನು ನೋಡಿಲ್ಲ ಅವತ್ತು. ಇವತ್ತಾದ್ರೂ ನೋಡಕ್ ಬಿಡು.
On the field as well, not just
ಈಗ ಬರಲ್ವಾ ಮತ್ತೆ?
ಬರ್ತೀನಿ ತಡಿ ಚಿನ್ನ, ಫಸ್ಟ್ ಹಾಫ್ ಮುಗಿಲ್ಲ.
Pakistan have come all guns blazing.
ಏನ್ ಮ್ಯಾಚ್ ಏನು?
They had a good seven overs, sixty-eight for one.
ಹ್ಮ್ ಈಗ ನಾನು ತಿನ್ನೋಷ್ಟೊತ್ತಿಗೆ ಬರಬೇಕು, ಆಯ್ತಾ? ಪಾಕಿಸ್ತಾನದವರು ಇಷ್ಟೆಲ್ಲ ಮಾಡಿದ್ದಾರೆ, ಅದನ್ನ ನೋಡಿ ನಮಗಂತೂ ಹೆಂಗಾಗೋಗಿದೆ.
ಹ್ಮ್.
ಈಗ ಅದ್ರ ಜೊತೆ ಈ ಎಲ್ಲ ಏನಕ್ಕೆ ಇದು ಮಾಡಿ ನಂಗೆ ಸೀರಿಯಸ್ ಆಗಿ ಅರ್ಥ ಆಗಲ್ಲಪ್ಪ. ಅದೇ ನಾವು ಕುತ್ಕೊಂಡು ಹಿಂಗೆ ಆರಾಮಾಗಿ ನೋಡ್ತೀವಲ್ಲ, ನಾನೆಲ್ಲ ಇಂಥವ್ರು ಇಂಥವ್ರು ನೋಡ್ತಾರಲ್ವಾ? ಥೂ, ಸಪೋರ್ಟ್ ಮಾಡೋದಕ್ಕೆ ಸಪೋರ್ಟ್ ಮಾಡಬೇಕು.
Bowled as well the tournament.
ಏಯ್, ನಾವೇನ್ Pakistan ಸಪೋರ್ಟ್ ಮಾಡ್ತೀವ?
ಮತ್ತೆ ಅವ್ರ ಜೊತೆ ಆಟನೂ ಆಡಬಾರ್ದು.
ಆಡ್ಬಾರ್ದಿತ್ತು, ಆಡ್ತವ್ರೆ, ನೋಡೋಣ.
Over for Pakistan, but he's one bowler who's troubled them.
ನಮ್ ವೈರಿಗಳಲ್ಲ. ತಿನ್ನು ತಿನ್ನು ತಿನ್ನ, ಬರ್ತೀನಿ. ಬೇಗ ತಿಂದ್ರೆ ಬೇಗ ಹೋಗ್ಬೋದು.
Always in the stumps with subtle.
ಹೌದಲ್ವ?
To read him because he bowls the cannon ball and Yorker and the straight from the same kind of action.
ಯಾಕೆ ಹಿಂಗೆ ಆಡ್ತಾರಲ್ವಾ? ನನಗೂ ಅದೇ ಅನ್ಸುತ್ತಪ್ಪ, ಯಾಕೆ?
That's why it's difficult.
Money, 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 B C C I money, B C C I money.
ನನಗೆ ಸೀರಿಯಸ್ ಗೊತ್ತಿಲ್ಲಪ್ಪ.
With Kuldeep, it's almost copying the leg spinner, the googly, everything is
ನನಗೇನಾದ್ರು power ಇರ್ಬೇಕಾಗಿತ್ತು,
ಕೊಡು power,
like how it's uh, prescribed in the coaching
power
ತಕ್ಕೊಡು power
manual.
ಇರ್ಬೇಕಾಗಿತ್ತು
ಇದೆ.
I mean, it's all very subtle.
ಪಾಕಿಸ್ತಾನದವ್ರ. ಆಮೇಲೆ ಉಳ್ಳಾಡ್ಸ್ಕೊಂಡು ಓದ್ಬಿಡ್ತಿದ್ದೆ.
And that can be a little difficult.
ತೋ
Certain batters.
ಚಲೋ ಚಲೋ, full ಇದು ಇದು.
Some strike.
ಹ್ಮ್
ಹ್ಮ್.
ಇವಾಗ ಹೋಗಿ ಶಟಲ್ ಆಡಬೇಕು, ಜೊತೆಗೆ fruits ತರಬೇಕು.
That night, because that length wasn't right.
Hmm
That's the plan for Pakistani batters, not to give the wicket away. Couple of drop catches already.
ಎಷ್ಟು ಬೇಗ Sunday ಮುಗೀತು.
Good luck for Pakistan, I suppose. Luck favors the brave, but yeah, so far so good.
ಹ್ಮ್ ಮತ್ತೆ ನಾಳೆಯಿಂದ ಕ್ಲಾಸು.
ಓ
Now it's time. And now he's got his hand to it.
Bro, ತೋರಿಸ್ತೀನಿ. ಎರಡೆರಡು ಡ್ರಾಪ್ ಕ್ಯಾಚ್, ಅದು ಅವ್ನ್ ಸಿಕ್ಸಿಗೆ ಬೇರೆ ತಳ್ಳಿದಾನೆ. ಶೇಟ್, ಅಲ್ಲಿ ನೋಡಲ್ಲಿ.
Ball played towards mid-on. The fielder there was firmly in. It was
O
was an easy catch. So six for Pakistan.
shit,
sixty-eight now.
ಇತ್ತು ಅದು ಅವನಿನ್ನ. ಏ, ಸಿಕ್ಸಿಗೆ ಬೇರೆ ಹೋಯ್ತು ಅದು. ಎರಡು ಡ್ರಾಪ್ ಕ್ಯಾಚ್ ಇವತ್ತು.
Two balls to go.
Kuldeep ಒಂದ್ಬಿಟ್ಟ, ಇವನು ಒಂದ್ಬಿಟ್ಟ.
Highest power play score for Pakistan versus India now today. Has got a lot to do with the fielding, or rather the catching of India.
ಈಗ ಬರ್ತೀರಾ ಇಲ್ವಾ? ಏನ್ of ಇಲ್ಲ ಇವಾಗ.
Looking at last shot, whether he would have been able to keep his body inside with the momentum.
ಬಾ, ಈಗ ಹೋಗೋಣ ಬಾ, ಸಾಕು, ಟೈಮ್ ಆಯ್ತು. ಫಸ್ಟ್ ಆಫ್ ಮುಗಿದ ಬರ್ಲೇಬೇಕಾಯ್ತಾ?
Oh dear. That has just lobbed over Varun Chakravarti.
ಹಿಡ್ಕೊಂಡು ವಾಕಿಂಗ್ ಹೋಗೋಣ. ಬೈಕು ಕಾರು ಎಲ್ಲ ಬೋರ್. ಆ ಏನ್ ತಗೊಂಡೆ? ಕಾಕಾ? ಕಾಕ್ ಇಲ್ಲೇ ಇದೆ. ಕಾಕ್ ಆಡಕ್ ಚೆನ್ನಾಗಿರುತ್ತೆ ಅಲ್ವಾ ಶಟಲ್? ನಂಗೆ ಒಂಥರ ಈ ಪ್ಲೇಸೇ ಇಷ್ಟ. ನೋಡಿ, ಎಷ್ಟ್ ಚೆನ್ನಾಗಿದೆ, ಪೀಸ್ ಆಗಿದೆ.
ಆರಾಮಾಗಿ ಹೋಗಿ. ಇವತ್ತು ನಾನು ಏನ್ ತೋರಿಸ್ತೀನಿ ಗೊತ್ತಾ ನಿಮ್ಗೆ? ನಾನ್ ಡೈ ನಾವ್ ಯಾವಾಗ್ಲೂ ನಾವ್ ಫಸ್ಟ್ ಫ್ರೂಟ್ಸ್ ತರಕ್ ಹೋಗುತ್ತಾನೆ, ಆಮೇಲೆ ವೆಜಿಟೇಬಲ್ಸ್ ಟೈಮ್ ಆದ್ರೆ ಹೋಗೋಣ, ಇಲ್ಲ ಅಂದ್ರೆ ಬರ್ತಾ ನಾಳೆ ನಾಳೆ ತರ್ತೀನಿ.
ಹ್ಮ್.
ಫ್ರೂಟ್ಸು ಖಾಲಿ ಆಗಿದೆ, ಫ್ರೂಟ್ಸ್ ತಗೊಂಡ್ಬರ್ಬೇಕು. ನಾವು ರೆಗ್ಯುಲರ್ ಆಗಿ ಎಲ್ಲಿ ಫ್ರೂಟ್ಸ್ ತಗೊಂತೀವಿ ಅಂತ ನಿಮ್ಗೆ ಇವತ್ತು ತೋರಿಸ್ತೀನಿ. ಓಕೆ, ಎಲ್ಲ ಒಂದು ಸೊಪ್ಪಿನ ಶಾಪ್ ಇರ್ತಿತ್ತಪ್ಪ, ಅದಿಲ್ಲೇ ಇಲ್ಲ.
ಅಂಗಡಿ ಇದೆ ಅದು, ಬೆಳಗ್ಗೆ ಅಷ್ಟೇ.
ನೋಡೋಣ. ಏನ್ ತಗೊಳೋದು? ಹ? ಪಪ್ಪಾಯ ತಗೋಣ. ನಾವ್ ಆಕ್ಚುಲಿ ಇಲ್ಲೇ ಬಂದು ಫುಲ್ಲು ತಗೊಳೋದು ಫ್ರೂಟ್ಸ್ ಎಲ್ಲ. ಕಾಯಿದೆ, ಬಟ್ ಆದ್ರೆ ಅದ್ ಸ್ವಲ್ಪ ಮನೇಲಿ ಇದೆಯಲ್ಲ, ಇದನ್ ತಗೊಳೋಣ. ವಾಟರ್ ಮೆಲನ್ ಅದು ತಗೊಳೋಣ, ಕೋಲ್ಡ್ ಆಗುತ್ತೆ.
ಎಲ್ಲಿದೆ ಪಪ್ಪಾಯ ಎಲ್ಲ?
ಅದೇನ್ ತಿನ್ಬೇಕನ್ಸಲ್ಲ, ಆ ಕಡೆ ಹೋಗೋಣ. ಪಪ್ಪಾಯನು ಸ್ವಲ್ಪ ಕಾಯಿರೇ ತಗೊಳ್ಳ.
ಅಲ್ಲಿನ ಫ್ರೂಟ್ ಇದೆಯಲ್ಲ, ಏನೇನೋ ಕಿವಿ ಅದೆಲ್ಲ ಇದೆಯಲ್ಲ.
ಮತ್ತೆ ಆ ವೀಕ್ ಫುಲ್ಲು, ವೀಕ್ ಫುಲ್ಲಿಗೆ ಅದೇ ಕಾಯಿನೇ ತಗೊಂತೀನಿ.
ಅಲ್ಲ, ಅದಕ್ಕೆ ಪಪ್ಪಾಯ ಇದ್ ತಗೋ, ಕಾಯಿ ಅಂತ ತಗೋ, ಆ ಕಿವಿ ಎಲ್ಲ ಖಾಲಿ ಮಾಡು.
ಮ್ಯಾಂಗೋ ತಗೊಳ್ಳ?
ಇದೆ ತಗೋ.
ಹಣ್ಣೇ ಆಗಿಲ್ಲ, ಸ್ಮೆಲ್ಲು ಇಲ್ಲ, ಹಣ್ಣು ಆಗಿಲ್ಲ ಇದು.
ಎರಡು ತಗೋ, ಅರ್ಧ ಕೆಜಿ ತಗೋ ಸಾಕು. ತ್ರೀ ಹಂಡ್ರೆಡ್ ಇದೆ ಅದು ಕೆಜಿ.
ಫ್ರೂಟ್ಸ್ ಎಲ್ಲ ತಗೊಂಡ್ ಬಂದ್ವಿ. ಈಗ ಬ್ಯಾಡ್ಮಿಂಟನ್ ಆಡೋದು ನಾನು ಮತ್ತೆ ಖುಷಿ. ಬನ್ನಿ ಖುಷಿ ಅವ್ರೆ. ನನಗೆ ಆಕ್ಚುಲಿ ನೀರ್ ಕುಡಿಯಂಗಾಗಿತ್ತು, ಬಟ್ ಮೇಲ್ ಹೋಗಕ್ಕಾಗಲ್ಲ. ಮತ್ತೆ ಎಲ್ಲಿದೆ? ಕಾರಲ್ಲಿದ್ಯಾ? ಕಾರ್ ಕೀ ಇಲ್ಲ. ಏಕೆ? ಏನು? ಏ ಬಾ, ಆಮೇಲೆ ಆಮೇಲೆ ಆಮೇಲೆ.
ಎರಡು.
First please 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 first shuttle ಆಡೋಣ. ಡೈಲಿ ಅಂತೂ ನಾವೆಲ್ಲ ಗೇಮ್ಸ್ ಎಲ್ಲ ಆಡಕ್ಕಾಗಲ್ಲ. ಅಟ್ಲೀಸ್ಟ್ ಸಂಡೇ ನಮ್ಗೋಸ್ಕರ ಅಂತ ಟೈಮ್ ಮಾಡ್ಕೊಂಡು ನಾನೇ ವಿನ್ ಆಗೋದು <laughs> ಈ ಗೇಮಲ್ಲಿ. <laughs> ನೀನ್ ಅಲ್ಲಿ ನೋಡಿದ್ರೆ ನೀನ್ ತರ್ಬೇಕಪ್ಪ, ನಾನು ಹೋಗಲ್ಲ ಅಂತ.
ಓಕೆ ಓಕೆ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆಲ್ಲ ನನ್ನ ವ್ಲಾಗ್ ಇಷ್ಟ ಆದ್ರೆ please like, share and subscribe to my Prathis vlog. See you next vlog. Thank you for watching. Khushi out ಆದ್ರು have happy. <laughs> See you next vlog. So ನಾಳೆ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ನಿಮ್ಗೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ಖುಷಿ, ಸೇ ಬಾಯ್ ಬಾಯ್.